ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ಆದೇಶ ಹೊರಡಿಸಿ ನಾಲ್ಕು ತಿಂಗಳಾಗ್ತಾ ಬಂತು. ತಮಿಳುನಾಡಲ್ಲಿ ಅಥವಾ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಹರಿಯಾಣದಲ್ಲಿ ತುಂಬ ಬದ್ಧತೆಯಿಂದ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿದ್ದಾರೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಒಳ್ಳೆ ಸುಳ್ಳು ಪರವಶನ ಕೊಟ್ಕೊಂಡು ಹೋಗ್ತದೆ. ಅದೇ ಜೊತೆಗೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯವರೇ ಆದಂತಹ ಅಸ್ಪೃಶ್ಯರ ನಾಯಕತ್ವವನ್ನು ತುಂಬಿರ್ತಕ್ಕಂಥ, ಅಸ್ಪೃಶ್ಯರ ಯಜಮಾನಿಕೆಯನ್ನು ಮುಂದುವರಿಸ್ಕೊಂಡು ಹೋಗುವಂಥ ಅತಿ ಸ್ವಾರ್ಥ ವ್ಯಕ್ತಿಗಳಾದಂತಹ ರಾಷ್ಟ್ರ ಮಟ್ಟದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಅವರು ಇದುವರೆಗೂ ಕೂಡ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ಕೊಂಡೇ ಬಂದಿದ್ದಾರೆ. ಒಳ ಮೀಸಲಾತಿಯನ್ನು ಯಾರು ವಿರೋಧ ಮಾಡ್ತಾರೆ? ಇವರು ಏಳಿಗೆಯನ್ನ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಸಮಾಜದ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಸಾಮಾಜಿಕ ನ್ಯಾಯ ವಿರೋಧಿಗಳು, ಬದ್ಧತೆ ಇಲ್ಲ, ಒಂಥರ ಬ್ರಾಹ್ಮಣೀಕರಣ ಇವರು. ಕರ್ ಮಲ್ಲಿಕಾರ್ಜುನ ಖರ್ಗೆಜಿರವರು ಮತ್ತು ಅವರ ಹಿಂದಿನ ಪಟೇಲಂ ಇಡೀ ಒಳ ಮೀಸಲಾತಿನ ವಿರೋಧ ಮಾಡ್ತಾ ಬಂದಿದೆ. ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ಬರೀ ಮಾದಿಗ ಸಮಾಜ ಅಷ್ಟೇ ಅಲ್ಲ, ವಲಯ ಸಮಾಜ ಮತ್ತೆ ಮಾದಿಗ ಸಮಾಜದ ಎಲ್ಲ ಸಂಬಂಧಿತ ಅನೇಕ ಜಾತಿಗಳಿಗೆ ಪರಿಶಿಷ್ಟ ಈ ಒಳ ಮೀಸಲಾತಿ ಸೌಲಭ್ಯ ದೊರಕಬೇಕಾಗಿದೆ. ಈ ಸಮಾಜವನ್ನು ಹಾಗೆ ಯಥಾಸ್ಥಿತಿಯಲ್ಲಿ ಇಟ್ಕೊಂಡು ಹೋಗೋಕ್ಕೆ ಇವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ ಸದಾಶಿವ ಆಯೋಗ ಎರಡು ಸಾವಿರದ ಐದು ಐದರಲ್ಲಿ ಫಾರ್ಮ್ ಆಗ್ತದೆ. ಇಲ್ಲಿಗೆ ಹತ್ತೊಂಬತ್ತು ವರ್ಷ ಆಯಿತು. ಸರ್ಕಾರವೇ ಆಯೋಗವನ್ನು ಮಾಡಿ ಆಯೋಗದ ಬಗ್ಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡಲ್ಲ. ವರದಿ ಕೊಟ್ಟು ಎರಡು ಸಾವಿರದ ಹನ್ನೆರಡರ ವರದಿ ಕೊಡ್ತದೆ. ಇಲ್ಲಿಗೆ ಹನ್ನೆರಡು ವರ್ಷ ಆಯಿತು. ಆದರೆ ವರದಿಯನ್ನ ಬಿಚ್ಚು ಕೂಡ ನೋಡಲ್ಲ, ಇದುವರೆಗೂ ನೋಡಿಲ್ಲ. ಮಹಾದೇವಸ್ವಾಮಿ ಅವರು ಬಿಜೆಪಿ ಗೌರ್ಮೆಂಟಲ್ಲಿ ಸದಾಶಿವ ಆಯೋಗದಲ್ಲಿರ್ತಕ್ಕಂಥ ಅಂಕಿಅಂಶಗಳನ್ನ, ಆ ದತ್ತಾಂಶವನ್ನ ಪಡೆದು ಒಳ ಮೀಸಲು ವರ್ಗೀಕರಣ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಅದೇ ದಾರಿಯನ್ನ ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ಸರ್ಕಾರ ಅವರು ಕೂಡ ಶಿಫಾರಸನ್ನ ಮಾಡ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ತಮ್ಮ ಕೆಳಗಡೆ ಹಾಕೊಂಡು ಕೋಲ್ಡ್ ಏಜ್ ಸ್ಟೋರಲ್ಲಿ ಇಡ್ತಾರೆ ಇವರು. ಇದನ್ನು ನೋಡಿದರೆ ಇವರು ನ್ಯಾಯ, ಸಾಮಾಜಿಕ ನ್ಯಾಯದ ವಿರೋಧಿಗಳು ಅನ್ನೋದನ್ನ ಸ್ಪಷ್ಟ ಆಗ್ತದೆ. ಸುಪ್ರೀಂ ಕೋರ್ಟ್ ಹೇಳಿರೋದು ಇಷ್ಟೇ, ದತ್ತಾಂಶವನ್ನು ಪಡೆದು ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಬಹುದು, ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇದೆ ಅಂತೇಳಿ ತೀರ್ಪನ್ನ ಕೊಟ್ಟಿದೆ.
ದತ್ತಾಂಶ ಈಗಾಗಲೇ ಸರ್ಕಾರದಲ್ಲಿ ಇದೆ. ನಾಗಮೋಹನ್ ದಾಸರವರ ವರದಿನಲ್ಲಿ ದತ್ತಾಂಶ ಇದೆ, ಕಾಂತರಾಜರವರು ವರದಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿಯಲ್ಲಿ ದತ್ತಾಂಶ ಇದೆ, ಸದಾಶಿವ ಆಯೋಗದಲ್ಲಿ ದತ್ತಾಂಶ ಇದೆ. ಆ ದತ್ತಾಂಶವನ್ನು ಪಡೆದು ಕ್ಯಾಬಿನೆಟ್ ಅಲ್ಲಿ ಒಪ್ಪಿದ್ದೇವೆ, ಈ ಆಯೋಗದ ಏನ್ ಹೇಳಿದೆ ಸದಾಶಿವ ಆಯೋಗ, ಆ ಪ್ರಕಾರ ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ದೇವೆ, ಅಥವಾ ನಾವು ಶಿಫಾರಸು ಏನ್ ಮಾಡಿದ್ದೇವೆ, ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಶಿಫಾರಸು ಮಾಡಿದ್ದೇವೆ ಅದೇ ರೀತಿ ನಾವು ವರ್ಗೀಕರಣ ಆಗ್ಲಿ ಅಂತ ಹೇಳಿದ್ರೆ ಇದರ ಏನು ಒಂದು ತಾರ್ಕಿಕ ಅಂತ್ಯ ಆಗ್ತದೆ. ಇವರು ಅದನ್ನ ಅಂತ್ಯ ಮಾಡಕ್ಕೆ ಬಿಡ್ತಾ ಇಲ್ಲ, ಈ ಸಮಾಜವನ್ನ ವಂಚನೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ಮೋಸ ಮಾಡೋದ್ರಲ್ಲಿ ಮೊದಲಿಗರು ಸಿದ್ದರಾಮಯ್ಯನವರು, ಅವರ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಬಿಜೆಪಿಯವರು, ಕಾಂಗ್ರೆಸ್ನವರು, ದಳದವರು ಎಲ್ಲರೂ ಮ್ಯಾನಿಫೆಸ್ಟೋ ಹಾಕೊಂಡು, ಪ್ರಣಾಳಿಕೆಯಲ್ಲಿ ಹಾಕೊಂಡು ಸಿದ್ದರಾಮಯ್ಯನವರು ಚಿತ್ರದುರ್ಗದಲ್ಲಿ ನಾನು ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಬಂದ್ರೆ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ನಾನು ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿ ಇದುವರೆಗೂ ಕೂಡ ಮೀಸಲಾತಿಯನ್ನು ವರ್ಗೀಕರಣ ಮಾಡಿಲ್ಲ. ಜೊತೆಗೆ ಮುಖ್ಯವಾಗಿ ಏನ್ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತಗೊಂಡು ಇಪ್ಪತ್ತೆಂಟು ಹತ್ತು ಸಿದ್ದರಾಮಯ್ಯನವರು ಮೂರು ತಿಂಗಳಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ, ಈಗಾಗಲೇ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಮೂರು ತಿಂಗಳು ಮುಗಿದೋಗ್ತದೆ, ಇನ್ನು ಬರೀ ಒಂದು ಎರಡು ವಾರ ಇದೆ. ಮತ್ತೆ ವರ್ಗೀಕರಣ ಯಾವಾಗ ಮಾಡ್ತೀರಿ? ಈ ಸಮಾಜ ತುಂಬಾ ನೋವಿನಿಂದ ಕಾಯ್ತಾ ಇದೆ. ನಮ್ ತಮಗೆ ಒಂದು ವಿಷಯವನ್ನ ತುಂಬಾ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ನೋವು ಆತಂಕ ಸಮಾಜದಲ್ಲಿ ಮುಡುಗಿಟ್ಟಿದೆ ಅಂದ್ರೆ ನೋಡಿ, ಇಡೀ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಟ್ಟು ನೌಕರರ ಸಂಖ್ಯೆ, ಒಟ್ಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೌಕರರ ಸಂಖ್ಯೆ ಒಂದು ಕೋಟಿ ಮೂವತ್ತೆಂಟು ಲಕ್ಷ. ಅದರಲ್ಲಿ ಮಾದಿಗ ಸಮಾಜಕ್ಕೆ ಸಿಕ್ಕಿದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಇಪ್ಪತ್ತ್ ಮೂರು ಸಾವಿರ ಉದ್ಯೋಗಗಳು. ಸದಾಶಿವ ಆಯೋಗದಲ್ಲಿ ಕೊಟ್ಟಿರುವಂತ ವರದಿ ಪ್ರಕಾರ ಸಿಕ್ಕಬೇಕಾಗಿರುವಂತ ಉದ್ಯೋಗ ಐವತ್ತೈದು ಸಾವಿರದ ಇನ್ನೂರು ಉದ್ಯೋಗಗಳು ಸಿಗಬೇಕು. ಇವ್ರು ವಂಚನೆ ಆಗಿರೋದು ಉದ್ಯೋಗದಲ್ಲಿ ಮೂವತ್ತೆರಡು ಸಾವಿರದ ಇನ್ನೂರು ಉದ್ಯೋಗಗಳು ವಂಚನೆ ಮಾಡಿದ್ದಾರೆ. ಇವು ಇವರ ಮೂವತ್ತೆರಡು ಸಾವಿರದ ಇನ್ನೂರು ಉದ್ಯೋಗಗಳನ್ನ ಅತ್ಯಂತ ಒಳ್ಳೆಯ ಸಮೀಕ್ಷೆ ಇದು. ಮೂವತ್ ಮಾದಿಗ ಮತ್ತು ಮಾದಿಗ ಸಮಾಜದ ಈ ಸಮುದಾಯಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಉದ್ಯೋಗಗಳಲ್ಲಿ ಇದುವರೆಗೆ ಮೂವತ್ತೆರಡು ಸಾವಿರದ ಇನ್ನೂರು ಉದ್ಯೋಗಗಳನ್ನ ವಂಚನೆ ಮಾಡಿ ಬೇರೆ ಸಮಾಜಕ್ಕೆ, ಸ್ಪೃಶ್ಯ ಸಮಾಜಕ್ಕೆ, ಇತರೆ ಸಮಾಜಕ್ಕೆ ಕೊಟ್ಟಿದ್ದಾರೆ.
ಅಂದ್ರೆ ಈ ಸಮಾಜ ಯಾವುದು? ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮಾಜ ಯಾವುದಂದ್ರೆ ಪೌರ ಕಾರ್ಮಿಕರಾಗಿರುವಂಥವ್ರು ಶೇಕಡ ತೊಂಬತ್ತರಷ್ಟು, ಹಳ್ಳಿಗಳಲ್ಲಿ ಜೀತ ಮಾಡುವಂಥ ಸಮಾಜ, ಮಲ ಹೊರುವಂಥ ಸಮಾಜ, ಚಪ್ಪಲಿ ಹೊಲಿಯುವಂಥ ಸಮಾಜ. ಈ ಸಮಾಜ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ? ಪ್ರಜಾಪ್ರಭುತ್ವ ಏನಾದರೂ ಸಾರ್ಥಕ ಆಗ್ಬೇಕಾದ್ರೆ, ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಕಟ್ಟ ಕಡೆಯವರು ಸಮಾಜದಲ್ಲಿರ್ತಕ್ಕಂಥ ಶೋಷಿತರನ್ನ ಮೇಲೆತ್ತಿರ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ತದೆ. ಅದರಿಂದ ಬಾಬಾ ಸಾಹೇಬರು ಅದ್ರ ಬಗ್ಗೆ ಬೇಕಾದಷ್ಟು ಅವ್ರ ಮ್ಯಾನಿಫೆಸ್ಟೋನಲ್ಲೂ ಹಾಕೊಂಡು ಹೇಳಿದ್ದಾರೆ, ಈ ಶೋಷಿತರ ಮೇಲೆತ್ತಬೇಕು ಅಂತ. ಆದ್ರೆ ನೀವು ಮಾಡೋದೇನು? ಸಂವಿಧಾನ ಇಟ್ಕೊಂಡು ಕಾಂಗ್ರೆಸ್ಸು, ಜನತಾದಳ, ಬಿಜೆಪಿ ಎಲ್ಲ ಮೋಸ ಮಾಡಿದ್ದಾರೆ. ಆದ್ದರಿಂದ ನಾವು ಮುಂದೆ ಉಗ್ರ ಹೋರಾಟವನ್ನು ಮಾಡಲಿದ್ವಿ. ಅದಕ್ಕೋಸ್ಕರ ಇದೇ ಹನ್ನೊಂದನೇ ತಾರೀಕು, ಇನ್ನು ನಾಲ್ಕು ದಿನ ಇದೆ, ಹನ್ನೊಂದನೇ ತಾರೀಕು ಗಾಂಧಿ ಭವನದಲ್ಲಿ ಸುಮಾರು ನೂರ ಇಪ್ಪತ್ತು Madiga Dandora, M R H S, Dalit ಸಂಘಟನೆಗಳ ಇನ್ನೂರ ಹತ್ತು ಸಂಘಟನೆಗಳನ್ನ ಸಭೆ ಕರೆದಿದ್ದೇವೆ. ಆ ಸಭೆಯಲ್ಲಿ ತೀರ್ಮಾನ ತಾಣೋದ್ರ ಮೂಲಕ ರಾಜ್ಯದಲ್ಲಿ ದೊಡ್ಡ ಆಂದೋಲನವನ್ನ ಮಾಡ್ತೇವೆ. ಯಾರು ಮೋಸ ಮಾಡ್ತಾ ಇದ್ದೀರಿ ಸಮಾಜಕ್ಕೆ, ಅವರು ಆ ಆ ಸರ್ಕಾರನ ಬುಡ್ಸಹಿತ ಕಿತ್ತಾಕ್ತೇವೆ, ಆ ಪಕ್ಷವನ್ನ ಮುಕ್ತ ರಾಜ್ಯದಲ್ಲಿ ಮುಕ್ತವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ರಾಜ್ಯದಲ್ಲಿ ಮತ್ತೊಂದು ಅನಾಹುತಗಳೇನಾದ್ರೂ ನಡೆದ್ರೆ ಅದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಹೊಣೆ ಆಗ್ತದೆ. ಸಿದ್ದರಾಮಯ್ಯ ಇರ್ತಿಂದಿರ್ತಕ್ಕಂಥ ಖರ್ಗೆಜಿರವರ ಅವರ ಸಹಚರರು ಹೊಣೆ ಆಗ್ತಾರೆ ಅನ್ನೋ ಮಾತನ್ನ ಹೇಳೋದ್ರ ಮೂಲಕ ಈ ಸಮಾಜವನ್ನ ಮೋಸ ಮಾಡೋದನ್ನ ನಿಲ್ಲಿಸಬೇಕು. ಕೂಡಲೇ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಜಾರಿ ಮಾಡಬೇಕು, ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಆಗ್ರಹಪೂರ್ವಕವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.